ಮಸಾಲೆನ ರುಬ್ಕೊಂಡ್ ಬರೋದು
ಮಾಡಬೇಡ ಅಂತ ಕೆಲಸನೇ ಮಾಡ್ತಾ.
ಏನಿಲ್ಲ ಅಂತಂದ್ರು 8ರಿಂದ
ಹೇಳಿದ್ರಲ್ಲಿ ಬ್ಲಾಸ್ಟ್ ಆಗಿ ಕೆಳಗಡೆಯಿಂದ ಒಂದು ಒಂದು
ಹಲೋ ಸ್ನೇಹಿತರೆ, welcome back to my channel. ನಾನು ಒಂದು ಬ್ಲೌಸ್ ಅನ್ನ ಸ್ಟಿಚ್ ಮಾಡೋದಕ್ಕೆ ಕೊಟ್ಬಿಟ್ ಬರುವ ಅಂತ ಕೆಳಗಡೆ ಹೋಗಿದ್ದೆ. ಹಾಗೆ ಸೀರೆನು ಕೊಟ್ಬಿಟ್ ಬಂದೆ. ಇದೊಂದು ಚೀಲನ ಬಿಡ್ಸಿಟ್ಟಿದ್ದೆ ನಾನು, ರಾಗಿ ಎಲ್ಲ ತೊಳೆದು ಹಾಕ್ಬೇಕು ನಾಳೆ ಅಂತ. ಹಾಗೆ ಒಂದು ರೆಸಿಪಿ ಕೂಡ ಶೂಟ್ ಮಾಡಿದ್ದೆ, ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಪುದೀನ ಸೊಪ್ಪನ್ನ ಬಿಡಿಸಿಟ್ಟಿದ್ದೆ, ಒಂದ್ ಲೋಟದಷ್ಟು ಅಕ್ಕಿನ ತೊಳೆದು ನೆನೆ ಹಾಕಿದ್ದೆ, ಸೋನಾ ಮಸೂರಿ ರೈಸು. ಈ ಪ್ಲೇಟ್ ಅಲ್ಲಿ ದೊಡ್ಡ ಗಾತ್ರದ ಒಂದು ಈರುಳ್ಳಿ, 2 ಟೊಮೆಟೊನ ಹೆಚ್ಚಿಟ್ಟಿದ್ದೆ. ಈ ಪ್ಲೇಟ್ ಅಲ್ಲಿ ನಾನು ಬಿರಿಯಾನಿ ಮಸಾಲ, ಖಾರ ಪೌಡರ್, ಅರಿಶಿನ ಪೌಡರ್, ಗರಂ ಮಸಾಲ ತೆಗೆದುಕೊಂಡಿದ್ದೆ. ಹಾಗೆ ಈ ಕಡೆ ಪ್ಲೇಟ್ ಅಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೇನೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸು, ಇವೆಲ್ಲ ರುಬ್ಕೊಳ್ಳೋದಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ, ಹಾಗೇನೆ ಪುದೀನ ಸೊಪ್ಪು, ಇನ್ನ ಚಕ್ಕೆ, ಲವಂಗ, ಹಾಗೇನೆ ಚಕ್ರ ಮೊಗ್ಗು, ಏಲಕ್ಕಿ, ಲವಂಗದ ಎಲೆ, ಸ್ವಲ್ಪ ತುಪ್ಪ, ಹಾಗೇನೆ ಮೊಸರು, ಇವಿಷ್ಟನ್ನ ತೆಗೆದುಕೊಂಡಿದ್ದೀನಿ. ಇವತ್ತು ಕುಷ್ಕ ಮಾಡ್ತಾ ಇದ್ದೀನಿ, ಈ ಪ್ಲೇನ್ ರೈಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಮೊಟ್ಟೆ ಕೂಡ ಹಾಕೊಂಡು ಮಾಡಬಹುದು. ಮೊಟ್ಟೆ ಹಾಕಿದ್ರೆ ಎಗ್ ಬಿರಿಯಾನಿ ಆಗ್ತದೆ, ಇಲ್ಲ ಅಂತಂದ್ರೆ ಪ್ಲೇನ್ ಕುಷ್ಕ ಆಗ್ತದೆ. ತುಂಬಾ ಟೇಸ್ಟಿ ಆಗಿ ಆಗ್ತದೆ. ಖಂಡಿತ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಅನ್ನ ಸಾರು ತಿಂದು ತಿಂದು ಬೇಜಾರಾಗಿದೆ ಅಂತಂದಾಗ. ಇವಾಗ ಒಂದು ಕುಕ್ಕರ್ ಇಟ್ಟಿದ್ದೆ ನಾನು, ಎಣ್ಣೆ ಹಾಕಿದ್ದೆ, ಹಾಗೆ ಸ್ವಲ್ಪ ತುಪ್ಪ ಕೂಡ ಸೇರಿಸಿದ್ದೆ 1 ಸ್ಪೂನ್ ಅಷ್ಟು. ಚಕ್ಕೆ, ಲವಂಗ, ಏಲಕ್ಕಿ, ಲವಂಗದ ಎಲೆ ಎಲ್ಲ ಹಾಕಿದ್ದೀನಿ. ನಂತರ ನಾನು ಕಟ್ ಮಾಡಿಟ್ಟಂತಹ ಈರುಳ್ಳಿ ಕೂಡ ಸೇರಿಸಿದ್ದೀನಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗುವರೆಗೂ ನಾನು ಫ್ರೈ ಮಾಡ್ಕೊಳ್ತೀನಿ, ಸ್ವಲ್ಪ ಕಲರ್ ಚೇಂಜ್ ಆಗುವರೆಗೂ. ಇವಾಗ ನಾನು ಮಸಾಲೆನ ರುಬ್ಕೊಂಡ್ ಬರೋದಕ್ಕೆ ಹೋಗ್ತಾ ಇದ್ದೀನಿ. ಏನಿಲ್ಲ, ಸ್ವಲ್ಪ ಪುದೀನ ಸೊಪ್ಪು, ಹಾಗೇನೆ ಶುಂಠಿ, ಬೆಳ್ಳುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ, ಹಾಗೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇವಿಷ್ಟನ್ನ ಹಾಕ್ಬಿಟ್ಟು ಸ್ವಲ್ಪ ನೀರನ್ನ ಹಾಕಿ ಇದನ್ನ ಒಂದು ಪೇಸ್ಟ್ ಮಾಡ್ಕೊಂಡ್ ಬರ್ತೀನಿ. ಈ ತರ ರುಬ್ಕೊಂಡ್ ಬಂದಿದ್ದೀನಿ. ಅಷ್ಟ್ರಲ್ಲಿ ಈರುಳ್ಳಿ ಕೂಡ ಚೆನ್ನಾಗಿ ಬೆಂದಿತ್ತು. ಇವಾಗ ಟೊಮೆಟೊ ಕೂಡ ಸೇರ್ಸಿದ್ದೀನಿ. ಇವೆಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು. ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಟೊಮೆಟೊ ಬೇಗನೆ ಸಾಫ್ಟ್ ಆಗಿ ಬರ್ತದೆ. ಟೊಮೆಟೊ ಸ್ವಲ್ಪ ಮೆತ್ತಗಾಗುವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೆ. ಹಾಗೆ ನಾನು ಒಂದು ಪೇಸ್ಟ್ ಅನ್ನ ರೆಡಿ ಮಾಡಿ ಇಟ್ಟಿದ್ದೆ ಅಲ್ವಾ, ಅದನ್ನು ಕೂಡ ಇವಾಗ ಕುಕ್ಕರ್ಗೆ ಸೇರಿಸ್ತಾ ಇದ್ದೀನಿ. ಟೊಮೆಟೊ ಎಲ್ಲ ಮೆತ್ತಗಾಗಿದ ನಂತರ ಇದರ ಹಸಿ ಸ್ಮೆಲ್ ಹೋಗುವರೆಗೂ ಫ್ರೈ ಮಾಡ್ಕೊಳ್ಬೇಕು ನಾವು. ಚೆನ್ನಾಗಿ ಇದನ್ನ ನಾನು ಈ ತರ ಫ್ರೈ ಮಾಡ್ಕೊಂಡೆ. ನಂತರ ನಾನು ಸ್ಪೈಸಸ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಬಿರಿಯಾನಿ ಮಸಾಲ, ಹಾಗೇನೆ ಸ್ವಲ್ಪ ಅಚ್ಕಾರ ಪೌಡರ್, ಗರಂ ಮಸಾಲ ಪೌಡರ್, ಅರಿಶಿನ ಪೌಡರ್ ಇಷ್ಟನ್ನು ಕೂಡ ಸೇರಿಸಿದ್ದೀನಿ. ಇವೆಲ್ಲ ಸೇರಿಸಿದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಏನಿಲ್ಲ ಅಂತಂದ್ರೂ ನಾನು ಒಂದು 3-4 ನಿಮಿಷ ಹಾಗೆ ಬಿಟ್ಟಿದ್ದೆ. ನಂತರ ನಾನಿಲ್ಲಿ ಮೊಸರನ್ನ ಸೇರಿಸ್ತಾ ಇದ್ದೀನಿ. ಒಂದು 3ರಿಂದ 4 ಸ್ಪೂನು, ಚಿಕ್ಕ ಸ್ಪೂನ್ ಆದ್ರಿಂದ ಮೊಸರನ್ನ ಒಂದು 3ರಿಂದ 4 ಸ್ಪೂನ್ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಆಗಿದ ನಂತರ ನಾನು ಆವಾಗ್ಲೇ ಸೋನಾ ಮಸೂರಿ ಅಕ್ಕಿನ ನೆನೆ ಹಾಕಿಟ್ಟಿದ್ದೆ ನಾನು ಚೆನ್ನಾಗಿ ತೊಳೆದು. ಏನಿಲ್ಲ ಅಂತಂದ್ರೂ ಒಂದು 15ರಿಂದ 20 ನಿಮಿಷ ನೆನೆ ಹಾಕಿದ್ದೆ. ಒಂದ್ 10 ನಿಮಿಷ ನೆನೆ ಹಾಕಿದ್ರು ಕೂಡ ಸಾಕಾಗ್ತದೆ. ಇವಾಗ ಅಕ್ಕಿನೂ ಕೂಡ ಹಾಕ್ಬಿಟ್ಟು ಫ್ರೈ ಮಾಡಿದೆ. ನಂತರ ನೀರನ್ನ ಕಾಯೋದಕ್ಕೆ ಇಟ್ಟಿದ್ದೆ ನಾನು ಆ ಕಡೆ ಒಲೆ ಮೇಲೆ. ಒಂದ್ ಲೋಟ ಅಕ್ಕಿಗೆ 2 ಲೋಟದಷ್ಟು ನೀರು. ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದು ಒಂದ್ ಕುದಿ ಬರ್ಬೇಕು. ಚೆನ್ನಾಗಿ ಕುದಿಯುವಾಗ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡ್ಬೇಕು. ಚೆನ್ನಾಗಿ ಕುದೀತಾ ಇದೆ. ಈ ಟೈಮ್ ನಲ್ಲಿ ನಾನು ಸ್ವಲ್ಪ ಪುದೀನ ಸೊಪ್ಪು ಹಾಗೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮತ್ತೆ ಕಟ್ ಮಾಡ್ಬಿಟ್ಟು ಸೇರಿಸಿದೀನಿ. ಚೆನ್ನಾಗಿ ಕುದೀತಾ ಇರುವಾಗ ಅಂದ್ರೆ ಲಿಡ್ ಅನ್ನ ಕ್ಲೋಸ್ ಮಾಡ್ಬೇಕು. ನಾನು ಇವಾಗ ಎರಡು ವಿಸಲ್ ಕೂಗಿಸ್ಕೊಳ್ತೀನಿ. ಅಂದ್ರೆ ಅನ್ನ ಚೆನ್ನಾಗಿ ಬೆಂದ್ ಬರ್ತದೆ, ಹಾಗೇನೆ ಉದ್ರುದ್ರಾಗಿನೂ ಕೂಡ ಬರ್ತದೆ. ನಾವು ಮೊಸರೆಲ್ಲ ಹಾಕಿರ್ತೀವಿ ಅಲ್ವಾ, ಅಂದ್ರೆ ಬಿಡಿಬಿಡಿ ಹಾಗೆ ಬರ್ತದೆ ರೈಸು. ಎರಡು ವಿಸಲ್ ಕೂಡ ಆಯ್ತು. ನಾನು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟಿದ್ದೆ ತಣ್ಣಗಾಗ್ಲಿ ಅಂತ. ಕುಕ್ಕರ್ ವಿಸಲ್ ಎಲ್ಲ ಆರಿದ ನಂತರ ಮಧ್ಯಾಹ್ನ ಇವತ್ತು ನಮ್ಮನೆಯವ್ರು ಊಟಕ್ಕೆ ಬಂದ ನಂತರ ನಾನು ಕುಕ್ಕರ್ ಮುಚ್ಚಳನ ಓಪನ್ ಮಾಡ್ತಾ ಇದ್ದೀನಿ. ಕುಕ್ಕರ್ ಮುಚ್ಚಳ ಓಪನ್ ಮಾಡ್ಬಿಟ್ಟು ನಾನು ಈ ತರ ಮಿಕ್ಸ್ ಮಾಡಿದೆ ಲೈಟ್ ಆಗಿ. ತುಂಬಾ ಟೇಸ್ಟಿ ಆಗಿ ಬಂದಿತ್ತು. ಇವಾಗ ನಾನು ಸರ್ವ್ ಮಾಡ್ತಾ ಇದ್ದೀನಿ. ಇವತ್ತು ರಾಯ್ತ ಏನು ಕೂಡ ಮಾಡಿರ್ಲಿಲ್ಲ, ಹಾಗೆ ಮೊಸರು ಹಾಕೊಂಡು ತಿಂದ್ವಿ. ಸೌತೆಕಾಯಿ ಇರ್ಲಿಲ್ಲ, ಹಾಗಾಗಿ. ತುಂಬಾ ಚೆನ್ನಾಗಿ ಬಂದಿತ್ತು. ನಮ್ಮ ಮನೆಯವರ ಫೇವ್ರೇಟ್ ಊಟ <laughs> ಕುಷ್ಕ ಬಂದ್ಬಿಟ್ಟು. ಯಾವಾಗ್ಲೂ ಹೇಳ್ತಾ ಇರ್ತಾರೆ ಕುಷ್ಕ ರೈಸ್ ಮಾಡು ಮಾಡು ಅಂತ ಹೇಳ್ಬಿಟ್ಟು. ಹಾಗೆ ಸಂಜೆ ನಾನು ಮನೆಯಲ್ಲಿ ಒಬ್ಳೇ ಇದ್ದೆ. ನಮ್ಮ ಮನೆಯವರು ಮಧ್ಯಾಹ್ನ ಸ್ವಲ್ಪ ಹೊರಗಡೆ ಹೋಗಿದ್ರು. ಒಬ್ಳೇ ಇದ್ದೆ. ಟೀ ಎಲ್ಲ ಕುಡ್ದ್ಬಿಟ್ಟು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದಿಷ್ಟು ಬಟ್ಟೆ ತೊಳೆದ್ ಹಾಕಿದ್ದೆ ಇವತ್ತು, ಸ್ವಲ್ಪ ಹೊಸ ಡ್ರೆಸ್ ಎಲ್ಲಾನು. ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡಿದ್ ನಂತರ ಸ್ವಲ್ಪ ಗೋದ್ರೇಜ್ ಕಪಾಟ್ ಎಲ್ಲ ನೀಟ್ ಮಾಡೋಣ ಅಂತ ಬಂದೆ. ಸ್ವಲ್ಪ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಟೆ. ನಂತರ ನನ್ಗೆ ಹೊರಗಡೆ ಏನೋ ಸೌಂಡ್ ಬರ್ತಾ ಇತ್ತು, ಅಲ್ಲಿಗೆ ಹೋದೆ. ನಂತರ ಮತ್ತೆ ನಾನು ಗೋದ್ರೇಜ್ ಕಪಾಟಲ್ಲಿರುವಂತಹ ಬಟ್ಟೆನ ನೀಟಾಗಿ ಜೋಡ್ಸೇ ಇಲ್ಲ. ಸ್ವಲ್ಪ ಜೋಡ್ಸಿದ್ದಷ್ಟೇನೆ. ಸೀರೆ ಎಲ್ಲ ನೀಟಾಗಿ ಜೋಡ್ಸಿಲ್ಲ, ಡ್ರೆಸ್ ಮಾತ್ರ ಜೋಡಿಸಿದೀನಿ ಇವತ್ತಿನ ದಿನ. ಜಿಮನಿ ಅಮ್ಮಗೊಂದು ಹಾಯ್ ಹೇಳು ಬಾ ಬೇಗ. ಏ ಪಪ್ಪು ಹೊಸದಿಂದ.
ಇವತ್ತೇ.
ನನ್ನ ಮಗ ಸ್ಕೂಲ್ಗೆ ಹೋಗಿ ಬಂದ. ಮಾಡಬೇಡ ಅಂತ ಕೆಲಸನೇ ಮಾಡ್ತಾ. ಹಾಂ, ಹೇಳು ಮಗ, ನೀ ಹೇಳು ಮಗ. ಅಭ್ಯಾಸ ಮಾಡಿ ಬಂದೇ ಇಲ್ಲ ಮಗ? ಅಭ್ಯಾಸ ಮಾಡ್ದೆ ಇಲ್ಲ? ಅಭ್ಯಾಸ ಮಾಡಿದೆ. ಹಾರ್ಟಲ್ಲಿ ಚಿಕ್ಕಮ್ಮನ ಹೆಸರು ಯಾಕೆ ಅಳಸಾಕಿದ್ದಿ? ಇರುವುದು ಚಿಕ್ಕಮ್ಮನ ಹೆಸರು ಕಡಿಮೆ ಆಗಲ್ಲ. ಹೌದಲ್ಲ, ಹಾರ್ಟ್ ಎಲ್ಲೋಯ್ತು ಕಂದ?
ಆಯ್ತಾ?
ಕಣ್ಣು ಮುಚ್ಕ.
ಮಾಯ ಬಂತಲ್ಲ.
ಕಣ್ಣು ಮುಚ್ಚು, ಕಣ್ಣು. ಹಾ, ಅವ್ರು ಹಾಕೊಂಡ್ರೆ ಆ ತಟ್ಟೆ ಮಾಡ್ಕ ಹೀಗೆ ಒಬ್ರು ಕಣ್ಣು.
ಗುಡ್ ಮಾರ್ನಿಂಗ್ ಕಂದ. ಗುಡ್. ನನ್ನ ಮಗಂದು ಸ್ಕೂಲ್ ಡ್ರೆಸ್ ಇದು, ಯೂನಿಫಾರ್ಮು. ಬುಧವಾರದ್ದು ಮತ್ತೆ ಶನಿವಾರದ್ದು ಅಲ್ಲ ಮಗ? ಬುಧವಾರ ಶನಿವಾರ.
Track suit.
ಆ?
Track suit.
ಹಾ, ಟ್ರ್ಯಾಕ್ ಶೂಟೇ. ಹಾ, ನೋ ಅಯ್ಯಯ್ಯೋ, ಕೋಲ್ಡ್ ಅಲ್ಲಿ ಮಗ. ಏನ್ ಕೋಲ್ಡ್ ಇರ್ತಾರ? ನೋ ಕಲರ್ ಡ್ರೆಸ್ ಅಲ್ಲ ಮಗ. ಇವತ್ತು ಯಾರು ಬಿಡೋದಕ್ಕೆ ಹೋಗ್ತರು ಸ್ಕೂಲ್ಗೆ ಪಾಪುಗೆ? ಪಾಪು ಚಿಕ್ಕಪ್ಪ. ಎಂತರ ಮೇಲೆ ಹೋಗ್ತ್ರಿ ಇಬ್ರು?
ಕಾರ್. ಇವನ ಕಾರ್ ಬಂದು ಬಂತು.
ಸ್ಕೂಲ್ಗೆ.
ಕಾರ್ ಬಂದು ಚಿಕ್ಕ. ಆಯ್ತು ನಿಮಗೆ.
ನನ್ನ ಮಗ್ಗು ಒಂದೊಂದಿನ ಕಾರಲ್ಲಿ ಹೋಗುವ ಆಸೆ ಆಯ್ತದೆ.
This is my signature.
ಚಿಕ್ಕಪ್ಪ ರೆಡಿ?
ರೆಡಿ.
ಸ್ಕೂಲ್ಗೆ ಹೋಗುವ ಮಗ. ಹಾಫ್ ಡೇನಾ ಫುಲ್ ಡೇನಾ?
ಫುಲ್.
Full day ರೀ. ವಿಡಿಯೋ ಮಾಡ್ತಿದ್ದೆ ಅಂತ ಹೇಳ್ಕಂಡ್ರಿ, ಹುಬ್ಕೊಣಿಸೋದು, ಬಾಯಿ ತಿರ್ಸೋದು ಎಲ್ಲ ಮಾಡ್ತಾವನೆ ಮಗ.
ಹೌದು ಅಂತ.
ಒಂದು ತೆಂಗಿನಕಾಯಿ ಬಿದ್ದಿತ್ತು, ವಿಜಯತೆ ನನಗೆ ಹೆಕ್ಕೊಟ್ಟಿದ್ರು. ನಾನು ಅದನ್ನ ಸುಲಿತಾ ಇದ್ದೆ. ಅಲ್ಲೇ ವಿಜಯತೆ, ರಾಘವೇಂದ್ರ ಎಲ್ಲ ನಿಂತಿದ್ರು. ತೆಂಗಿನ ಮರಕ್ಕೆ ತೆಂಗಿನಕಾಯಿ ರಾಶಿ ಇದೆ ಆಯ್ತಾ. ಒಂದ್ ಸಾರಿ ಕುಯ್ದ್ರೆ ಏನಿಲ್ಲ ಅಂತಂದ್ರು 8ರಿಂದ 9 ತಿಂಗಳವರೆಗೂನು ನಮ್ಗೆ ಸಾಕಾಗ್ತದೆ ಎಲ್ಲರ ಮನೆಗೂನು. ಆದ್ರೆ ತೆಂಗಿನಕಾಯಿ ತೆಗೆಯೋರೇ ಬರ್ಲಿಲ್ಲ, ಹಾಗಾಗಿ ಬಿದ್ದಿದ್ದನ್ನ ಹೆಕ್ಕೊಂಡು ತಿಂತಾ ಇದ್ದಾರೆ ಎಲ್ಲರ ಮನೆಯವರು. ಇವತ್ತು ಶನಿವಾರ, ಗಂಟೆ ಸುಮಾರು 6, ಸಂಜೆ 6 ಗಂಟೆ ಮೇಲೆ ಸಿಗ್ತಾ ಇದ್ದೀನಿ. ವಿಪರೀತ ಶೀತ, ಜ್ವರ ಬರೋ ಲಕ್ಷಣ ಇದೆ. ಬೆಳಿಗ್ಗೆಯಿಂದ ಏನು ಕೂಡ ವಿಡಿಯೋನೇ ಮಾಡಲಿಲ್ಲ. ನಮ್ಮನೆಯವರು ಹೊರಗಡೆ ಹೋಗಿದ್ರು, ಮುರುಡೇಶ್ವರ ಹೋಗಿದ್ರು, ಹಾಗಾಗಿ ಕೆಲಸದ ಮೇಲೆ ಹೋಗಿದ್ರು. ಇವಾಗಲೂ ಕೂಡ ಹೊರಡ್ತಾ ಇದ್ದಾರೆ ಟೀ ಎಲ್ಲ ಕುಡಿದು ಅಲ್ವಾ ರೀ. ಇವತ್ತು ಹೋಟೆಲಲ್ಲಿ ಊಟ ಮಾಡ್ಕೊಂಡು ಬಂದಿದ್ದಾರೆ. ನನಗೆ ತುಂಬಾ ಇಷ್ಟ ಹೋಟೆಲ್ ಊಟ.
ನಮ್ಗೆ ಇಷ್ಟ ಇಲ್ಲ.
ಮತ್ತೆ ಈ ಮದುವೆ ಮನೆ ಊಟ ಅದೆಲ್ಲ ನನಗೆ ತುಂಬಾ ಇಷ್ಟ. ನಮ್ಮ ಮನೆಯವರು ಅಷ್ಟು ಇಷ್ಟಪಡೋದಿಲ್ಲ, ಅವ್ರ ಮನೆ ಊಟನೇ ಇಷ್ಟಪಡೋದು ಅಲ್ವಾ ರೀ. ಈ ಚಳಿ ಬೀಳ್ತಾ ಇರೋದಕ್ಕೋ ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಾಗಲೇ ಶೀತ ಆಗಿದೆ. ಏನೂ ಕೂಡ ತಿಂದಿಲ್ಲ ನಾನು ಅಲ್ವಾ ರೀ.
ಸೀಕ್ರೆಟ್ ಆಗಿ ಏನೋ ತಿಂದಿದ್ದಾಳೆ.
ಹಠ ಮಾಡಿ
ಸೀಕ್ರೆಟ್ ಆಗಿ ತಿಂದಿದ್ದಾಳೆ.
ತಿಂದಿದ್ದೆ.
ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ.
ಅಲ್ಲ ರೀ.
ಈ ವಿಡಿಯೋದಲ್ಲಿ ಹೇಳಿದ್ರೆ ಅದು ಬ್ಲಾಸ್ಟ್ ಆಗಿ ಕೆಳಗಡೆಯಿಂದ ಒಂದು ಒಂದು ಶುಮ್ ಆಗುತ್ತೆ.
ಅಲ್ಲ, ನ್ಯೂ ಇಯರ್ಗೆ ಏನೋ ಪಾರ್ಟಿ ಕೊಡ್ಲಿಲ್ಲ, ಅಟ್ಲೀಸ್ಟ್ ಒಂದು ಐಸ್ ಕ್ರೀಮ್ ಕೊಡ್ಸಿ ಅಂತ ಹೇಳಿ.
ಹೇಳ್ಬಾರ್ದಾಗಿತ್ತು ನೀನು.
ಇಲ್ಲ ರೀ.
ಅದು ಗೆಸ್ ಮಾಡ್ತ್ರಿ ಅಲ್ಲ.
ತಿಂದಿದ್ದೆ.
ಹ್ಞೂ.
ಹಾಗಾಗಿ ಶೀತ. ನಮ್ಮ ಮನೆಯವ್ರು ಹೇಳಿದ್ರು ಬೇಡ ಬೇಡ ಐಸ್ ಕ್ರೀಮ್ ಬೇಡ ಅಂತ, ಕೇಳಲಿಲ್ಲ. ವಿಪರೀತ ಶೀತ, ತಲೆನೋವು ಎಲ್ಲ. ನಾಳೆ ಕೂಡ ಎಲ್ಲೋ ಆಚೆ ಹೋಗೋದಕ್ಕಂತೂ ಆಗೋದಿಲ್ಲ. ಏನಕ್ಕೆ ಅಂತಂದ್ರೆ ನಾಳೆನೂ ಕೂಡ ನಮ್ಮನೆಯವರು ವರ್ಕ್ಗೆ ಹೋಗ್ತಾರೆ. ಇವಾಗ ಇನ್ನ ಹೋದ್ರೆ ಬರೋದು ರಾತ್ರಿ 10:30 11 ಗಂಟೆಗೆ. ನಾನು ಒಬ್ಳೇ ಊಟ ಮಾಡೋದಾರಿ. ಊಟಕ್ಕೆ ಬರ್ತೀರ?
ಹ್ಞೂ, ನೀವು ಊಟ, ನಾ ಬರ್ತೀನಿ. ನೀವು ಮೊದಲು ಊಟ ಮಾಡಿರು.
ನನ್ನ ಮಗ ಇದ್ದಾನೆ ನನ್ನ ಟೈಮ್ ಪಾಸ್ಗೆ.
ಹ್ಞೂ.
ಬಂದ್ರೆ ಇಡೀ ದಿನ ಮೇಲ್ಗಡೆ ಬರ್ತಿರ್ತಾನೆ, ಇಲ್ಲ ಅಂತಂದ್ರೆ ಆ ಕಡೆ ಎಲ್ಲಾದ್ರೂ ಹೋದ್ರೂನು ಹೋದ. ಇವಾಗ ಮುಂಚೆ ತರ ಅಲ್ಲ, ರಾಘವೇಂದ್ರನ ಮನೆಗೆಲ್ಲ ಹೋಗ್ತಾನೆ. ಮುಂಚೆ ಎಲ್ಲೂ ಹೋಗ್ತಿರ್ಲಿಲ್ಲ. ಅಲ್ಲೆಲ್ಲ ಹೋದ್ರೆ ಇಲ್ಲಿ ಬರೋದೇ ಇಲ್ಲ. ಈ ತರ ನೋಡೋಣ, ಸಾಧ್ಯವಾದ್ರೆ ನಾಳೆ ವ್ಲಾಗ್ ಅನ್ನ ಅಪ್ಲೋಡ್ ಮಾಡ್ತೀನಿ, ಇಲ್ಲ ಅಂತಂದ್ರೆ ಸೊ
ಸೋಮವಾರ. ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ.
ಇಲ್ಲ, ಆಮೇಲೆ ಎಂಡ್ ಮಾಡಿ.
ಹಾಂ, ಹಾಗಾದರೆ ಬಾಯ್.
ಇವತ್ತು ನಾನು ಜೀ ಕನ್ನಡದಲ್ಲಿ ಸರಿಗಮಪ ನೋಡ್ತಾ ಕೂತಿದ್ದೆ. ಸುದೀಪ್ ಸರ್ ಬಂದಿದ್ರು, ಹಾಗಾಗಿ ಎರಡೂ ದಿನಾನು ಕೂತ್ಕೊಂಡು ಫುಲ್ ಎಪಿಸೋಡ್ ಅನ್ನ ನೋಡಿದೀನಿ. ನನಗ್ ತುಂಬಾ ಇಷ್ಟ ಆಗ್ತಾರೆ. ಅವ್ರು ಮಾತಾಡೋ ಶೈಲಿ ಆಗಿರಬಹುದು, ನನ್ಗೆ ಬಹಳ ಇಷ್ಟ. ಹಾಗಾಗಿ ನಾನು ಅವ್ರು ಯಾವ್ದೇ ಕಾರ್ಯಕ್ರಮಕ್ಕೆ ಬಂದ್ರು ಮಿಸ್ ಮಾಡೋದೇ ಇಲ್ಲ, ಕುತ್ಕೊಂಡು ಟಿವಿ ನೋಡ್ತೀನಿ. ಇನ್ನ ನಾನು ಇವತ್ತಿನ ಈ ಚಿಕ್ಕ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.